ತುಂಬ ಚಾಲೆಂಜಸ್ ಇತ್ತು, ವೆರಿ ಚಾಲೆಂಜಿಂಗ್. ಮೇ ಬಿ ನಾನು ಮೆಂಟಲಿ ಸೋ ಸ್ಟ್ರಾಂಗ್, ನನಗೆ ಇದುವರೆಗೂ I am not affected. ನನ್ನ ಸ್ಥಾನದಲ್ಲಿ ಬೇರೆಯವರಿದ್ದರೆ they would have been a broken person.
ಯಾ,
ಅವರು ಬರೆದಿರೋ ಪುಸ್ತಕಗಳನ್ನ ಮಾತ್ರ ನಾನು ಓದಿ ಅಂತ ಹೇಳಬಲ್ಲೆ, ಯಾಕಂದರೆ ಅವರನ್ನ ಈಗ ಮೀಟ್ ಮಾಡೋಕ್ಕಾಗೋದಿಲ್ಲ, ಅವ್ರ ವ್ಯಕ್ತಿತ್ವ ತಿಳ್ಕೊಳ್ಳೋಕ್ಕೆ.
ಬಟ್ ಅವ್ರ ವ್ಯಕ್ತಿತ್ವ ನೀವು ಪರಿಚಯ ಮಾಡಿಕೊಟ್ರಲ್ಲ ಮಕ್ಕಳಾಗಿ, ನೀವಾಗಿ ನಿಮ್ಮ ಸಿಸ್ಟರ್ ಆಗಿ.
ಅದನ್ನು ಓದಿದ್ರೆ ಎಷ್ಟೋ ಥಿಂಗ್ಸ್ ಅವ್ರಿಗೆ ಜೀವನದಲ್ಲಿ ಅರ್ಥ ಆಗುತ್ತೆ. ಒಬ್ರು ಕೇಳ್ತಾರೆ, ಏನು ಮಾಡ್ತಿರ್ತೀಯಾ ನೀನು ಅಂತ. ನಾನು ಸುಮ್ಮನೆ ಕೂತ್ಕೊಂಡಿರ್ತೀನಿ ಅಂತೀನಿ. ಬೇಜಾರಾಗಲ್ವಾ, ಬೇಜಾರಾದ್ರೆ ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ಪಕ್ಕದಲ್ಲಿ ಹೋಗಿ ಕೂತ್ಕೊಳ್ತೀನಮ್ಮ ಅಂತೀನಿ.
ನೂರೊಂದು ನೂರೊಂದು ನೆನಪು.
I have to tell you ಒಂದು ಸರಿಯಲ್ ಎಕ್ಸ್ಪೀರಿಯನ್ಸ್ ಅದು. ಆವತ್ತ ಆ ನಾಯಿ ಇಲ್ಲದೇ ಇದ್ರೆ ನನಗೆ ಏನಾಗ್ತಿತ್ತೋ ಗೊತ್ತಿಲ್ಲ. ನಾನು I have to tell you, I'm sorry, ನಿಮ್ಮ ಟೈಮ್ ತೊಗೊಳ್ತೇವೆ.
Yeah, please please please, ಏ no no no, please tell me.
ನನ್ನ ಮನೆಯಲ್ಲಿ ಬಾಕ್ಸರ್ ಇತ್ತು, ಸೂಜಿ ಅಂತ ಒಂದು. ನಾನು ಯೂಶಲಿ ಕ್ರಿಕೆಟ್ ಆಡೋದ್ರಿಂದ ಪ್ರಾಕ್ಟೀಸ್ ಇತ್ತು ನನಗೆ ಬೆಳಗ್ಗೆ 6:30ಗೆ. ಸೊ 4:30ಗೆ ಎದ್ಬಿಡ್ತಾ ಇದ್ದೆ ನಾನು. ಎದ್ಬಿಟ್ಟು ಬಸವನಗುಡಿನಲ್ಲಿ ರಾಮದೇವ್ರ ಗುಡಿ ಇದೆ, ಅದ್ರ ನಮ್ಮನೆ ಹಿಂಭಾಗದಲ್ಲೇ ರಾಮದೇವ್ರ ಗುಡಿ ಇದ್ದಿದ್ದು. ಅದ್ರ ಹಿಂದೆ 4:30ಗೆ ನಾನು 4 ಗಂಟೆ 4:30ಗೆ ನಾಯಿ ಕರ್ಕೊಂಡು ಹೋಗ್ತಾ ಇದ್ದೆ ನಾನು. ಅದು ಲೆಫ್ಟ್ ಟರ್ನ್ ಮಾಡಿದ್ರೆ ಒಂದು ಸಣ್ಣ ಗಲ್ಲಿ ಬರುತ್ತೆ, ವಾಟರ್ ಟ್ಯಾಂಕ್ ಇದೆ ಕಾರ್ನರಲ್ಲಿ. ಅಲ್ಲಿ ನಾನು ಹೋಗಿದ್ದೆ. ಅಲ್ಲಿ ಏನಾಗಿತ್ತಂದ್ರೆ ತುಂಬ ವರ್ಷದಿಂದ ಒಂದು ಹೆಂಗಸು ಸುಟ್ಕೊಂಡು ಸತ್ತೋಗಿದ್ಲು. ಎಲ್ಲರೂ ಆ ರೋಡ್ಗೆ ಹೋಗೋದಕ್ಕೆ ಭಯ ಪಡೋರು. ನನಗೆ ಅದೆಲ್ಲ ಮನ್ಸಲ್ಲಿ ಕೂಡ ಇರಲಿಲ್ಲ. ನಾನು ಹೋಗ್ತಿದ್ದೆ. ಆ ರೋಡಲ್ಲಿ ನಾನು ಎಂಟ್ರ್ ಆದೆ, ಆ ಟ್ಯಾಂಕ್ ಇರೋ ಕಡೆ. ಅಲ್ಲ ರಾಮದೇವ್ರ ಗುಡಿ ಗೇಟ್ ಮುಂದೆನೇ ಇತ್ತು. ಯಾರು ನನ್ನ ಹಿಂದೆ ಬಂದಿದ್ರೆ ನನಗೆ ಮುಂಚೆನೇ ಗೊತ್ತಾಗಬೇಕಾಗಿತ್ತು. ಇದ್ದಕ್ಕಿದ್ದಂಗೆ ನಾನು ಹಿಂಗೆ ನಿಂತ್ಕೊಂಡಿದ್ದೆ. ಆವಾಗ ಒಂದು ಹುಡ್ಡೆಡ್ ಫಿಗರು, ಒಂದು ಕರೀ ಬಟ್ಟೆ ಹಾಕಿದ್ದೆ, ಸ್ಟ್ರೀಟ್ ಲೈಟ್ ಡಿಮ್ ಆಗಿದೆ, ನನಗಾದ್ರೂ ಮುಖ ಏನೂ ಕಾಣಿಸ್ತಿಲ್ಲ. ಅದು ನಾನು ಹತ್ರ ಹತ್ರ ಇದ್ದಕ್ಕಿದ್ದಂಗೆ ಎಲ್ಲಿಂದ ಒಂದು ಕ್ಷಣದಲ್ಲಿ, ಅಲ್ಲಿ ಯಾರೂ ಇರಲಿಲ್ಲ, ನಾನು ನಾಯಿ ಇಬ್ಬರೇ ಇದ್ದಿದ್ದು. ಅದು ಇದ್ದಕ್ಕಿದ್ದಂಗೆ ಇಲ್ಲಿಂದನೇ ನನ್ನ ಹತ್ರನೇ ಹಿಂಗೆ ಬರೋಕ್ಕೆ ಶುರು ಆಗೋಯ್ತು. ಸಾಮಾನ್ಯ ಯಾರ ಮನುಷ್ಯರು ನೋಡಿದ್ರೆ ನಮ್ಗೆ ದೇಹನೇ ರಿಯಾಕ್ಟ್ ಆಗಲ್ಲ. ನನಗೆ ಕೂದಲೆಲ್ಲ ನಿಂತ್ಕೊಂಡ್ಬಿಡ್ತು ಕಾಲಿಂದ ಹಿಂಗೆ. I was rooted ಅಂತಾರೆ, ಈ ಕರೆಂಟ್ ಎಳ್ಗೆ ಎಳೆದು ಹಿಡ್ಕೊಳ್ಳುತ್ತಲ್ಲ ಆ ಥರ ಹಾಗೆ ಸುಮ್ಮನೆ ನಿಂತ್ಕೊಂಡು ಹಿಂಗೆ ನೋಡ್ತಾನೆ ಇದ್ದೀನಿ. ಅದು ಹತ್ರಕ್ಕೆ ಇದೆಲ್ಲ ಆಗಿದ್ದು 1-1.5 ನಿಮಿಷದಲ್ಲಿ. ಅದು ಹಾಗೆ ಹತ್ರ ಹತ್ರ ಹಿಂಗೆ ಬರ್ತದೆ. ನಾನು ಅದನ್ನೇ ಹಿಂಗೆ ನೋಡ್ತಾ ಇದ್ದೀನಿ. ಆ ನಾಯಿ ಏನು ಮಾಡ್ತೆ, ಕೈಯಲ್ಲಿ ಚೈನ್ ಇಟ್ಕೊಂಡು ಹುಲ್ಲು ತಿಂತಾ ಇತ್ತು. ಅದು ತಿರುಗಿ ಹಿಂಗೆ ನೋಡಿ ಕಿರ್ಚ್ಬಿಟ್ಟು ಅದು ಆ ನಾಯಿ ಹಂಗೆ ಹೆದರ್ಕೊಂಡಿದ್ದೆ ನೋಡಿಲ್ಲ. ನನ್ನ ಎಳ್ಕೊಂಡು ಒಂದು ಸೆಕೆಂಡ್ಗೆ ರೋಡ್ ಎಂಡ್ಗೆ ಓಡೋಟೋಯ್ತು. ನಾನು ಅಷ್ಟು ಫಾಸ್ಟಾಗಿ ಯಾವತ್ತೂ ಓಡಿಲ್ಲ. ಇದೆಲ್ಲ ಆಗಿದ್ದು 1.5 ನಿಮಿಷದಲ್ಲಿ. ನಾ ಹಿಂದೆ ಹಿಂಗೆ ತಿರುಗಿ ನೋಡ್ತೀನಿ, ಅಲ್ಲಿ ಯಾರೂ ಇಲ್ಲ ಅಲ್ಲಿ. ಅಥವಾ ಯಾರು ಹಂಗೆ ಹೋದಾಗ ಕರೀತಾರೆ, ನನ್ನ ನೋಡಿ ಯಾಕೆ ಹಿಂಗೆ ಹೆದರ್ಕೊಂಡು ಹೋಗ್ತಿದ್ದೀರಾ ಅಂತ. ಆ ಕ್ಷಣದಲ್ಲಿ ಹೋಗ್ಬಿಟ್ಟು ಆಮೇಲೆ ನಮ್ಮ ತಂದೆ ತಾಯಿಗೆ ಹೇಳ್ದೆ, ಈ ಥರ ಆಯಿತು ನೋಡಿಲ್ಲಿ ಅಂತ. ಆಮೇಲೆ ಅವ್ರು ನಕ್ಬಿಟ್ರೆ, ನೀನೇನೋ ಅನ್ಕೊಂಡಿರ್ತೀಯ ಅಂತ. ನಾ ಅದೇ ನಾಯಿನ ಬೆಳಗ್ಗೆ 10:30ಗೆ ಕರ್ಕೊಂಡೋದ್ರೆ ಆ ರೋಡಿಗೆ ಬರಲೇ ಇಲ್ಲ. ಅದು ಆ ರೋಡ್ ಎಂಡಲ್ಲಿ ಕೂತ್ಕೊಂಡ್ಬಿಡ್ತು ಹಿಂಗೆ ಮುಖ ಇದು ಮಾಡಿಕೊಂಡು. ಅದಕ್ಕೆ ನಾನು ಹಿಂಗೆ ಆ ಎಕ್ಸ್ಪೀರಿಯನ್ಸ್ ಅಷ್ಟಿದ್ದಾಗ ಹೇಳ್ತಿಲ್ಲ, ಬಟ್ it was ಒಂಥರ It was an ಒಂಥರ ಸೂಪರ್ ನ್ಯಾಚುರಲ್ ಎಕ್ಸ್ಪೀರಿಯನ್ಸ್ ಅದು. I don't know ಅದು ಏನಾಗಿತ್ತು ಅಂತ ಗೊತ್ತಿಲ್ಲ ನನಗೆ. ತುಂಬ ಹೈಟ್ ಆಯ್ತು ಅಂತಾರೆ, ಎಲ್ಲಿ ಫ್ರಮ್ ನೋವೇರ್ ಅಂತಾರಲ್ಲ, ಒಂದು ಕ್ಷಣದಲ್ಲಿ ಇಲ್ಲಿಂದ ತಕ್ಷಣ ಅದು ನನ್ನ ಹತ್ರ ಹಿಂಗೆ ಹಿಂಗೆ ಎಷ್ಟು ಹತ್ರ ಬಂದ್ಬಿಡ್ತಂದ್ರೆ ನಾನು ಅದನ್ನ ನೋಡ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ. ಆ ನಾಯಿ ಹಂಗೆ ಯಾವತ್ತೂ ಮಾಡಿದ್ದಲ್ಲ, ಕಿರ್ಚ್ಕೊಂಡು ನಾನು ಎಳ್ಕೊಂಡು ಹೋಗಿದ್ದು ನನ್ನ. ಅದು ಚೈನ್ ಇಟ್ಕೊಳ್ದೇ ಇದ್ರೆ ಏನಾಗ್ತಿತ್ತು, ಬರೀ ಅದು ಓಡೋಟೋಗ್ತಾ ಇತ್ತು. I still don't know experiences ಎಲ್ಲ
ಇನ್ನೂ ಪ್ರಶ್ನೆ ಆಗೇ ಇದೆ ಅದು.
ಇನ್ನೂ ಪ್ರಶ್ನೆ ಆಗಿದೆ ನನಗೆ. ಹೇಳ್ಬೇಕಾದ್ರೆ ನನ್ಗೆ ಇವತ್ತು ನಿಮ್ಗೆ ಡಿಸ್ಕ್ರೈಬ್ ಮಾಡೋಕೆ ಬರ್ತಿಲ್ಲ ಅದು.
I can understand.
but that was, ಯಾಕಂದ್ರೆ ಬರೀ ನನ್ನ ಮನಸ್ಸಿನ ಇಮ್ಯಾಜಿನೇಷನ್ ಅಲ್ಲ, ದೇಹ ರಿಯಾಕ್ಟ್ ಆಗುತ್ತೆ. When something is natural ಇಲ್ಲದೆ ಇದ್ರೆ ದೇಹನೇ ಆಗಿ ಇದೆಲ್ಲ ಕೂದಲು ಒಂಥರ ಹಿಂಗೆ ಇದ್ರ ಥರ ನಿಂತ್ಕೊಂಡ್ಬಿಡ್ತದೆ.
Yeah, goose bumps ಬಂದ್ಬಿಡುತ್ತೆ ಅದೆಲ್ಲ ನಿಜವಾಗ್ಲು.
ಗೂಸ್ ಬಂಪ್ಸ್ ಲಿಟ್ರಲಿ. ಅದು I even today ನಾನು ಅದು ಹೇಳ್ತಾ ಇದ್ರೆ I can experience that.
S, ಇಷ್ಟು ಒಂದು ಈ ಪ್ರಾಣಿಗಳ ವರ್ಣನಾಟದಲ್ಲಿ ಯಾವತ್ತಾರು ಪ್ರಾಣಿ ಅಟ್ಯಾಕ್ ಮಾಡಿರೋದು, ನಾಯಿಗಳು ಕಚ್ಚಿರೋದು ಯಾವ್ದಾರು ನಡೆದಿದೆಯಾ?
ಪಾಪ ಒಂದೇ ಒಂದು ಜರ್ಮನ್ ಶೆಪರ್ಡ್ ಕಚ್ಚಿದೆ ಅದು.
ಓಕೆ.
ಪಾಪ ಅದಕ್ಕೆ ಸಹಾಯ ಮಾಡಕ್ ಹೋದಾಗ ಕಿವಿ ಎಲ್ಲ ತಿಂದು ಹುಳ ಎಲ್ಲ ಆಗೋಗಿತ್ತು.
ಓ
ಅದಕ್ಕೆ ಇಂಜೆಕ್ಷನ್ ಕೊಡಕ್ ಹೋದಾಗ ಇಂಜೆಕ್ಷನ್ ಕೊಟ್ಟ ಮೇಲೆ ಎಗರಿ ತೊಡೆ ಬಗದ್ಬಿಟ್ಟಿತ್ತು ಅದು ಅಷ್ಟೇ. ಅದು ಬಿಟ್ಟರೆ ಅದೇ last. I have not had any experience.
ಓ
ಅದರ ನೋವಿಂದ ಅದಿದೆ, ಯಾಕಂದ್ರೆ ನಾನು ಯಾರು ಅಂತ ಕೂಡ ಗೊತ್ತಿರಲಿಲ್ಲ ಅದಕ್ಕೆ. ಇಂಜೆಕ್ಷನ್ ಫಸ್ಟ್ ಆಫ್ ಆಲ್ ನೋವಲ್ಲಿತ್ತು ಆವಾಗ, ಅಷ್ಟೇ ಒಂದು ಎಕ್ಸ್ಪೀರಿಯನ್ಸ್.
ಅಂದರೆ ಇವಾಗ ಇನ್ಸ್ಟಿಂಕ್ಟಿವ್ ರೋಡಲ್ಲಿ ನಾವು ಸೈಕ್ಲಿಂಗ್ ಮಾಡ್ತಿರ್ತೀವೋ ಇಲ್ಲ ವಾಕ್ ಮಾಡ್ತಿರ್ತೀವೋ, ಸಡನ್ನಾಗಿ ನಾಯಿಗಳನ್ನೆಲ್ಲ ನಮ್ಮನ್ನ ಅಟ್ಟಿಸ್ಕೊಂಬರುತ್ತೆ ಒಂದೊಂದ್ಸತಿ.
ಹ್ಞೂ ಹ್ಞೂ
ಅದು ಇನ್ನು ಭಯಕ್ಕೆ ಬರೋದ್ವಾ, ಅದು ಏನಕ್ಕೆ ನಮ್ಗೆ ಬರುತ್ತೆ ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು?
ಆಟ ಅಷ್ಟೇ, ಜಸ್ಟ್ ನಿಲ್ಲಿಸ್ಬಿಡ್ಬೇಕು.
ಹಾಂ
ಕಿರ್ಚಿ ಹಿಂಗೆ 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 ಮಾಡಿದ್ರೆ, ಕೈ ಕಾಲೆಲ್ಲ ಮಾಡಿದ್ರೆ ಒಂಥರ ಟ್ರಿಗರ್ ಆಗುತ್ತೆ ಅದು, ಅನಿಮಲ್ ಇನ್ಸ್ಟಿಂಕ್ಟು.
ಹಾಂ, ಸುಮ್ಮನಿದ್ರೆ ಅದು ಮೇಲೆ ಎಗರಲ್ವಾ?
ಖಂಡಿತ ಇಲ್ಲ, ಏ ಅನ್ಬೇಕು. ಸಿ, ಅದೊಂದು ತಿಳ್ಕೊಳ್ಳಿ, ಡಾಗ್ಸ್ ಅನ್ನೋದು ಕಮಾಂಡ್ಸ್ ತಗೊಳತ್ತೆ.
ಹಾಂ,
ಅದು ಕಮಾಂಡ್ ಕೊಟ್ಟಾಗ ಏ ನೋ ಅಂದರೆ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, it will go back. ಇಲ್ಲ ನಮ್ಮನ್ನೇ ಹಿಂಗೆ ನೋಡುತ್ತೆ, ಏಯ್ ನಡಿ ಅಂತ. ಇನ್ನೊಂದು 2-3 ಸತಿ ಅಂದ್ರೆ it will go back. ನೀವು ಯಾವಾಗ ಹೆದರ್ಕೊಂಡು ಕಿರ್ಚಿ ಕೈ ಹಿಂಗೆಲ್ಲ ಅಂತ ಅದು ಇನ್ಸ್ಟಿಂಕ್ಟ್ ಟ್ರಿಗರ್ ಮಾಡುತ್ತೋ, ಸಮಥಿಂಗ್ ಏನೋ ಒಂದು ಇದು ಮಾಡ್ತಿದ್ದಾರೆ ಅಂತ. ಅದೇನು ಕಚ್ಚಕ್ಕೆ ಬರಬೇಕು ಅಂತ ಏನಿಲ್ಲ, ಅದು it is just ಒಂದು ಇದ್ರ ಥರ ಅಷ್ಟೇ ಅದು. It's a reaction.
ಅಷ್ಟೇ,
ಮನುಷ್ಯ ಅದನ್ನು ಆ ಬುದ್ಧಿವಂತ ಬೆಳೆಸ್ಕೊಂಡು ಯಾವಾಗ ಅದನ್ನ ಬೆಳೆಸ್ಕೊಂತಾನ ಅಂಡರ್ಸ್ಟ್ಯಾಂಡಿಂಗು, ಯಾವ ಪ್ರಾಣಿ ಜೊತೆನೂ ತೊಂದರೆ ಆಗೋದಿಲ್ಲ ಆವಾಗ.
ತೊಂದರೆ ಆಗೋದಿಲ್ಲ.
ಆ ಕಂಟ್ರೋಲು, ಆ ತಿಳುವಳಿಕೆ ಇರ್ಬೇಕು.
ಆ ಕೆಪಾಸಿಟಿ ಬೆಳೆಸ್ಕೋಬೇಕು.
ಈ ತಿಳುವಳಿಕೆ ಇಲ್ದರೆ ಏನೂ ಆಗೋದಿಲ್ಲ.
ಈ ಹಾವುಗಳಿಗೆಲ್ಲ ನೀವು ಊಟ ಮಾಡಿಸ್ತೀರಾ ಅಂತ ನಮ್ಗೆ ಅಹೋರಾತ್ರ ಸರ್ ಹೇಳಿದರು ಅಂತ ಭಯ ಆಗಲ್ವಾ ನಿಮಗೆ ಅಂತ ಕೇಳಿದೆ. ಬಟ್ ಆ ಪ್ರಶ್ನೆ ಬೇರೆ ಎಲ್ಲೆಲ್ಲೋ ಹೋಗಿ ಲೀಡ್ ತೊಗೊಂಡು ಬಂತು. ಈಗ ಕೇಳ್ತೀನಿ ಪುನಃ ಆ ಪ್ರಶ್ನೆ, ಈ ಹಾವುಗಳಿಗೆ ಫೀಡ್ ಮಾಡೋದು, ಫುಡ್ ಕೊಡೋದು ಇದೆಲ್ಲ ಭಯ ಆಗಲ್ವಾ ನಿಮಗೆ?
ಇಲ್ಲ, ಖಂಡಿತ ಇಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಕೇಳಿ. ನಾನು ಮಧ್ಯಾಹ್ನ ಮಲ್ಕೊಂಡಿರ್ಬೇಕಾದ್ರೆ ರೂಮಲ್ಲಿ ನನ್ನ ಪಕ್ಕ ಜರ್ಮನ್ ಶೆಪರ್ಡ್ ನನ್ನ ಬ್ರೂನೋ ಯಾವಾಗಲೂ ಕೂತ್ಕೊಂಡಿರ್ತಿದ್ದ ನೆಲದ ಮೇಲೆ.
ಆ ಕೇಜಿಂದ ಕರ್ಕೊಂಬಂದವನು ಅವನೇ ಅಲ್ವಾ?
ಆ ಕೇಜಿಂದ ಕರ್ಕೊಂಬಂದಿದ್ದ ಮಹಾನ್ ಭಾವ ಅವನು.
ಹಾಂ
ಅವನೇನು ಮಲ್ಕೊಂಡಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಅವನು ಬೊಗಳಕ್ಕೆ ಶುರು ಮಾಡ್ದ. ಇದೇ ರೂಮಲ್ಲಿ ಅವನು ಒಳಗಡೆ ಇದ್ದ. ಬೊಗಳಕ್ಕೆ ಶುರು ಮಾಡಿದಾಗ ನಾನು ಯಾವುದೋ ಬೆಕ್ಕು ಬಂದಿದೆ, ಸ್ಟ್ರೇ ಕ್ಯಾಟ್ ಬಂದಿದೆ, ಅದನ್ನ ನೋಡಿ ಬೊಗಳ್ತಿದ್ದಾನೆ ಅಂದ್ಬಿಟ್ಟು ಅವ್ರು ನನ್ನ ಸ್ನೇಹಿತೆ ಅವಳು ನೆಲದ ಮೇಲೆ ಮಲ್ಕೊಂಡಿದ್ಲು ನಾಯಿ ಪಕ್ಕ ಮುದ್ದು ಮಾಡಿಕೊಂಡು. ಅವಾಗ ನಾನು ಕರ್ಟನ್ ಹಿಂಗೆ ತೆಗೆದು ನೋಡಿದ್ರೆ ಒಂದು ನಾಗರ ಹಾವು ದೊಡ್ಡದೊಂದು 10 ಅಡಿ ಇದೆ, ಅದಕ್ಕೆ ಏಟಾಗೋಗಿದೆ. ಪಕ್ಕದಲ್ಲಿ JCBದು ಮಣ್ಣು ತೆಗಿತಾ ಇದ್ದಾರೆ, ಅವ್ರು ಹಂಗೆ ಹಾಕ್ಬಿಟ್ಟು ಅದಕ್ಕೆ ಫುಲ್ ಇಂಜುರಿ ಆಗೋಗಿದೆ.
ಅಯ್ಯೋ,
ಅದು ನೀವು ನಂಬ್ತಿರೋ ಬಿಡ್ತಿರೋ, maybe it can sense. ಇಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು ಬಂದು ಸಂತೋಷವಾಗಿ ಆಹಾರ ತಿನ್ಕೊಂಡು ಯಾವಾಗ್ಲೂ ಇದ್ದು ಹೋಗುತ್ತಲ್ಲ, ಆ ಸೆನ್ಸ್ ಆಯ್ತೇನೋ ಮನೆ ಒಳಗೆ ಬಂದ್ಬಿಡ್ತದು ಹರ್ಕೊಂಡು. ಅದು ನೆಲ ಸ್ಮೂತ್ ಆಗಿರೋದ್ರಿಂದ ಆ ಶಬ್ದ ಹೆಂಗ ಆಗ್ತಿದೆ ಅಂದ್ರೆ ಅದು ಕಷ್ಟ ಆಗ್ತಿದೆ ಹಿಂಗ ಹಿಂಗ ಮಾಡೋದಕ್ಕೆ, ಸ್ಲಿದರ್ ಮಾಡ್ಕೊಂಡು ಬರೋದಕ್ಕೆ. ಡೈರೆಕ್ಟಾಗಿ ನನ್ನ ರೂಮ್ ಹತ್ರ ಇಲ್ಲಿಗೆ ಬಂದ್ಬಿಡ್ತದು. ನಾನು ಆ ನಾಯಿನ ಹಿಂದೆ ಜರುಗಿಸಿ ನೋಡಿದ್ರೆ ಅದು ಹೋಗಿ ಸೋಫಾ ಹಿಂದೆ ಕೂತ್ಕೊಂಡ್ಬಿಡ್ತು. ಅಂದ್ರೆ it didn't panic and run away, ನನ್ಗೆ ಹೆಲ್ಪ್ ಮಾಡಿ ಅಂತಂತರ ಆ ಇದು ಕೇಳ್ಕೊಂಡು ಅದು ಹೋಗ್ಲೇ ಇಲ್ಲ ಅದು.
helpless ಥಿಂಗ್.
ಆಮೇಲೆ ನೋಡಿದ್ರೆ ಅದಕ್ಕೆ ಬೆನ್ಮೇಲೆಲ್ಲ ಗಾಯ ಆಗಿತ್ತು, ಆ JCBದು ಇದಾಗಿತ್ತಲ್ಲ. ಆಮೇಲೆ ಅದಕ್ಕೆ ಪೌಡರ್ ಹಾಕಿ ನಾನು ಇದ್ರದ್ದು ಆಂಟಿಬಯೋಟಿಕ್ ಪೌಡರು ಕ್ಯೂಪಾ ಅನ್ನೋ ಸಂಸ್ಥೆಗೆ ಕಾಲ್ ಮಾಡಿ ಅವ್ರಿಗೆ ಅದನ್ನು ಕೊಟ್ಟು ಅದನ್ನು ಅವರು ಟ್ರೀಟ್ ಮಾಡಿ ವಾಪಸ್ ಬಿಟ್ಟರು ನಮಗೆ. ತನಗೆ ತಾನೇ ನನ್ನ ಮನೆಯೊಳಗೆ ಬಂದ್ಬಿಟ್ಟಿತ್ತು ಹುಡುಕೊಂಡು ಇಂಜೂರ್ ಆಗಿ.
ಆಶ್ರಯಿಯವ್ರ ಹತ್ರ ಆಶ್ರಯ ಕೇಳ್ಕೊಂಬಂದಿದೆ ನೋಡಿ ಅದು.
ನಾನು I don't know, but ನನಗೆ ಆಪರ್ಚುನಿಟಿ ಸಿಕ್ಕಿದ್ದು ನನಗೆ ಒಂದು ಎಕ್ಸ್ಪೀರಿಯನ್ಸ್ ಅದು.
ಇವಾಗ ನಾಯಿ, ನಂಗೆ ನಾಯಿಗಳು ಅಂತ ಹೇಳಕ್ಕೆ ಇಷ್ಟ ಇಲ್ಲ, ಬಟ್ ಅದಕ್ಕೆ ಜನಕ್ಕೆ ಅರ್ಥ ಆಗಬೇಕು ಅಂತಂದರೆ ನಿಮ್ಮ ಬ್ರೂನೋ ಪ್ಲಸ್ ಕೆಲವು ಕ್ಯಾಟ್ಗಳು ಇದ್ವು ಅವಾಗ.
ನನ್ನ ಬ್ರೂನೋ ಫ್ರೀಕಿ ಇದಂತ ನಾಯಿ ಇತ್ತು, ಚೋಟು.
ಜನರಲಿ ಬೆಕ್ಕು ಅದು ಆಗಲ್ಲ ಅಂತ ಹೇಳ್ತಾರೆ, but how they were good.
ತುಂಬ ಎಷ್ಟೋ ಮನೆಯಲ್ಲಿ ತುಂಬ ಪ್ರೀತಿಯಿಂದ ಇರುತ್ತೆ ಬೆಕ್ಕು. ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಏನು ಹೇಳ್ಕೊಡ್ತೀವಿ ಮಕ್ಕಳಿಗೆ ಹೇಳ್ಕೊಟ್ಟಂಗೆ. ನೀವು ನಾಯಿನ ನೋಡಿ ಬೆಕ್ಕು ನೋಡಿದ ತಕ್ಷಣ ಹೇಯ್ತು ಅಂದರೆ ನಾಯಿನೂ ನಿಮ್ಮಂಗೆ ರಿಯಾಕ್ಟ್ ಮಾಡುತ್ತೆ, ಓ ಇವ್ರಿಗಿಷ್ಟ ಇಲ್ಲ ಇದ್ರ ಕಂಡ್ರೆ. ಅದೇ ನೀವು ಅದನ್ನು ಮುದ್ದು ಮಾಡಿ ಇದನ್ನು ಅದು ಎಕ್ಸೆಪ್ಟ್ ಮಾಡುತ್ತೆ.
ಅಲ್ಲ, ಅದೇನು ಅಟ್ಯಾಕ್ ಮಾಡಲ್ವಾ ಆಗಕ್ಕ?
ಖಂಡಿತ ಇಲ್ಲ. ಆ ಥರ ಚೇಷ್ಟೆಗಳಿರುತ್ತೆ. ಅವನು ಆ ಬೆಕ್ಕು ಏನಾರು ಹಿಡಿಯಕ್ಕೆ ಹೋದಾಗ ಅಳಿಲ್ನ ಹಿಡಿಯಕ್ಕೆ ಹೋಗುತ್ತೆ, ಊಟಕ್ಕೆ ಬಂದ ತಕ್ಷಣ ನಾಯಿ ಅಟ್ಟಿಸ್ಕೊಂಡಾಗ ಏಯ್ ಯಾಕೆ ಹಿಡಿತಿದ್ಯಾ ನೀನು ಅಂತ. ಆ ಥರ ಅದು ಕೂತ್ಕೊಂಡು ಅವರ್ಸ್ ಟುಗೆದರ್ ಈ ಪ್ರಾಣಿಗಳು ನೋಡ್ತಾ ಇದೆ, ಅದೇ ಒಂದು ಪ್ರಪಂಚ.
ಅಲ್ಲ
ಎಷ್ಟು ಟೈಮ್ ಸ್ಪೆಂಡ್ ಆಯ್ತಂದು you learn. ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದ, ಎನ್ರಿಚ್ ಮಾಡ್ತಿರುತ್ತೆ ಸೋಲ್ನ ಅದು. ಎಂಥ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನಿಜ. ಪ್ರಾಣಿ ಇಲ್ಲದೆ ನಿಜವಲ್ಲ ಮನುಷ್ಯನ ಜೀವನನೇ ಅಲ್ಲ, ಹೇಳ್ತೀನಿ ಕೇಳಿ.
ಸ್ನೇಹಿತರೆ, ಆಶ್ರಯ ಅವರ ಪ್ರಾಣಿ ಪ್ರೀತಿ ಎಷ್ಟಿದೆ ಅಂತಂದರೆ, ಈ ಶೂಟಿಂಗ್ ಮಾಡಬೇಕಾದ್ರೆ ಅವ್ರ ಮನೆ ಅಕ್ಕಪಕ್ಕ ಹದ್ದುಗಳು ಇವರಿಡೋ ಊಟಕ್ಕೆ ಕಾಯ್ತಾ ಇದ್ವು. ಸೊ ಇವರು ಇಟ್ಟಾಗ ಆ ಹದ್ದುಗಳು ಬಂದು ಹೇಗೆ ಊಟ ಮಾಡುತ್ತೋ ಅನ್ನೋ ಈ ಒಂದು ದೃಶ್ಯ ನಿಮಗಾಗಿ.
ಸೊ ಈ ಒಂದು ಕಾಲು ಗಂಟೆ ನನಗಂತೂ ನಿಮ್ಮ ಜೊತೆ ಮಾತಾಡಿದ್ದು ಎಲ್ಲ ಕಡೆ, ಅಂದರೆ ನಿಮ್ಮ ಬಸವನಗುಡಿ ದಿವಸಗಳಿಂದ ಹಿಡಿದು, ನಿಮ್ಮ ಟಾಮ್ ಬಾಯ್ಸ್ ನೇಚರಿಂದ ಹಿಡಿದು, ಅಪ್ಪ ಅಮ್ಮನ ಜೊತೆ, ಅಕ್ಕ ತಂಗಿರ ಜೊತೆ ಎಲ್ಲನೂ ಸುತ್ತಾಡ್ಕೊಂಬಂದೆ. ಸೊ ನಿಮ್ಮ ಲೈಫ್ನ ಕೆಲವು ಇನ್ಸಿಡೆಂಟ್ಸ್ನ ನನ್ನ ಕೈನಲ್ಲಿ ಆದಷ್ಟು ಒಂಚೂರು ರಿವೈಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ.
ಹ್ಞೂ ಹ್ಞೂ
ಸೊ ರಿವೈಂಡ್ ಮಾಡಿ ಇವಾಗ ಲೈಫ್ನ ಒಂದ್ಸತಿ ಹಿಂದೆ ನೋಡಿದಾಗ ಏನು ಅನಿಸುತ್ತೆ ನಿಮ್ಗೆ?
ತುಂಬ ಚಾಲೆಂಜಸ್ ಇತ್ತು, ವೆರಿ ಚಾಲೆಂಜಿಂಗ್. ಮೇ ಬಿ ನಾನು ಮೆಂಟಲಿ ಸೋ ಸ್ಟ್ರಾಂಗ್, ನನಗೆ ಇದುವರೆಗೂ I am not affected. ನನ್ನ ಸ್ಥಾನದಲ್ಲಿ ಬೇರೆಯವರಿದ್ದರೆ they would have been a broken person, but not me, because mentally ನನ್ನ ವ್ಯಕ್ತಿತ್ವ ತುಂಬ ಚಿಕ್ಕದಾಗಿ, I mean ನಾನು I am not much of ಇದು, ಬಟ್ ನನ್ನ ವ್ಯಕ್ತಿತ್ವ I can say very strong.
ಯಾ, ನಿಮ್ಮ ತಾಯಿಯವರ ಸಾಕಷ್ಟು ಅಭಿಮಾನಿಗಳು, ನಿಮ್ಮ ತಂದೆಯವರ ಫಾಲೋವರ್ಸ್ಗೆ ನೀವು ಇವಾಗ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರು ಬರೆದಿರೋ ಪುಸ್ತಕಗಳನ್ನ ಮಾತ್ರ ನಾನು ಓದಿ ಅಂತ ಹೇಳಬಲ್ಲೆ, ಯಾಕಂದರೆ ಅವರನ್ನ ಈಗ ಮೀಟ್ ಮಾಡೋಕ್ಕಾಗೋದಿಲ್ಲ ಅವ್ರ ವ್ಯಕ್ತಿತ್ವ ತಿಳ್ಕೊಳ್ಳೋಕ್ಕೆ.
ಬಟ್ ಅವ್ರ ವ್ಯಕ್ತಿತ್ವ ನೀವು ಪರಿಚಯ ಮಾಡಿಕೊಟ್ರಲ್ಲ ಮಕ್ಕಳಾಗಿ, ನೀವಾಗಿ ನಿಮ್ಮ ಸಿಸ್ಟರ್ ಆಗಿ.
ಅದನ್ನು ಓದಿದ್ರೆ ಎಷ್ಟೋ ಥಿಂಗ್ಸ್ ಅವ್ರಿಗೆ ಜೀವನದಲ್ಲಿ ಅರ್ಥ ಆಗುತ್ತೆ, ಅವ್ರ ಜೀವನದಲ್ಲಿ ಈಗ ಡೀಲ್ ಮಾಡೋಕ್ಕೆ ಅವ್ರಿಗೆ ಗೊತ್ತಾಗುತ್ತೆ. ಅವ್ರು ಬರೆದಿರೋ ಪುಸ್ತಕಗಳ ಬರವಣಿಗೆಯಿಂದ ಒಂದು ಗೈಡೆನ್ಸ್ ತಗೋಬೋದು. ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ
ವಂಡರ್ಫುಲ್. ಈಗ ನಮ್ಮ ಆಶ್ರಯಿ ಮೇಡಮ್ ಅವರ ಜೀವನ ಹೇಗಿರುತ್ತೆ? ನಿಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ?
ನನಗೆ ಡೈಲಿ ರೋಟೀನ್ ಈಗ ಏನಂದರೆ not much of work. ನಾನು ಅಡ್ವೊಕೇಟ್ ಆದರೂ ನನ್ನ ಕಲೀಗ್ ಅವರೇ, ಈಗ ನನ್ನ ಹೆಲ್ತ್ ಪ್ರಾಬ್ಲಮ್ಸ್ ಇರೋದ್ರಿಂದ I am more into chamber work. ನಾನೇನಿದ್ರು Documentation ಆ ಥರ ಮಾಡ್ತೀನಿ.
Office work.
I don't go much. Case ಇದ್ದಾಗ ಮಾತ್ರ ನಾನು ನನ್ನ ಅವರು ದಿನ ಹೋಗ್ತಾರೆ ಕೋರ್ಟ್ಗೆ, ನಾನು ಅಲ್ಲಿ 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 ಅವ್ರ ಜೊತೆ ಯಾವಾಗ ಅಂದರೆ ಕೇಸ್ ಇದ್ದಾಗ ಮಾತ್ರ ಹೋಗ್ತೀನಿ ಅಷ್ಟೇ. ಇಲ್ಲದೇ ಇದ್ರೆ ಕ್ರಿಕೆಟ್ದಿರುತ್ತೆ. ನಾನು I was a selector for under 18 women's team.
Oh nice.
ಇವಾಗ ನನ್ನ ಟೆನ್ಯೂರ್ is over. ಆ ಥರ ಇಲ್ಲ ಪ್ರಾಣಿಗಳ್ದು ಏನಾರು ಇರುತ್ತೆ ವರ್ಕ್ ಎಲ್ಲ, ಅದನ್ನು ಮಾಡ್ತೀನಿ, ಪುಸ್ತಕ ಓದ್ತೀನಿ. ಒಂದು ಹ್ಯೂಮರಸ್ಸಾಗಿ ಹೇಳ್ಬೇಕಂದ್ರೆ ಒಬ್ರು ಕೇಳ್ತಾರೆ, ಏನು ಮಾಡ್ತಿರ್ತೀಯಾ ನೀನು ಅಂತ. ನಾನು ಸುಮ್ಮನೆ ಕೂತ್ಕೊಂಡಿರ್ತೀನಿ ಅಂತೀನಿ. ಬೇಜಾರಾಗಲ್ವಾ, ಬೇಜಾರಾದ್ರೆ ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ಪಕ್ಕದಲ್ಲಿ ಹೋಗಿ ಕೂತ್ಕೊಳ್ತೀನಮ್ಮ ಅಂತೀನಿ ಅಷ್ಟೇ. ಅದಕ್ಕೆ that is what I do. ಈಗ ನಾನೆಲ್ಲ ಜೀವನದಲ್ಲಿ ಏನು ಮಾಡ್ಬೇಕು ನೋಡೋದೆಲ್ಲ ನೋಡಿ I am completely full. ನಾನು ಆ್ಯಸ್ ಎ ಪರ್ಸನ್, ನಾನು ಒಂದು ವ್ಯಕ್ತಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಬೇಕೋ I think I got a double dose of that. So ನನಗೀಗ ಏನು ನೆಸೆಸಿಟಿ, ಯಾರಿಗೂ ಪ್ರೂವ್ ಮಾಡೋ ನೆಸೆಸಿಟಿ ಇಲ್ಲ. I am happy, I am peaceful.
ನನಗಂತೂ ನಿಮ್ಮ ಜೊತೆ ಮಾತಾಡಿದ್ದು ಅದು ಆ್ಯಕ್ಚುಲಿ ಇಂಟರ್ವ್ಯೂ ಅಂತಲೇ ನನಗೆ ಅನಿಸ್ಲಿಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಕೂತ್ಕೊಂಡು ನಾವಿಬ್ಬರು ಮಾತಾಡ್ಕೊಂಡು ಹೋಗ್ತಾ ಇದ್ವಿ, ಒಂದು ಚಾಟ್ ಮಾಡಿದ್ದೀವಿ ಅಂತ ಅನ್ನಿಸ್ತು.
ಹ್ಞೂ
ನಿಮಗೆ ನನ್ನ ಜೊತೆ ಮಾತಾಡಿದ್ದು ಏನು ಅನ್ನಿಸ್ತು?
ನನಗೆ ಅಂದ್ರೆ ನಾನು I don't know ನಾನು ನಿಮಗೆ ಎಷ್ಟು ಮಟ್ಟಿಗೆ ನಾನು I was able to reply to you ಅಂತ ಗೊತ್ತಾಗ್ಲಿಲ್ಲ ನನಗೆ.
ನೋ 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 ನೋ, ನನಗೆ ನಿಮ್ಗೆ ಎಷ್ಟು ಮಟ್ಟಿಗೆ ಕೇಳಕ್ಕೆ ಕೆಪಾಸಿಟಿ ಇದೆ ಅಂತ ನನಗೆ ಗೊತ್ತಿಲ್ಲ.
ಅಯ್ಯೋ ಇಲ್ಲ, ನನಗೆ I felt very comfortable talking to you. ಒಂಥರ ನಿಮ್ಮ ವ್ಯಕ್ತಿತ್ವ ಹಂಗಿದೆ. You made me feel very comfortable. ನನಗೆ ಒಂಥರ I was able to answer your questions ಅಂತ ಅಂದ್ಕೊಂಡಿದ್ದೀನಿ.
ಸೊ thank you ಮಾ, thank you so much ನಿಮ್ಮ ಈ ಟೈಮ್ಗೆ, ನಿಮ್ಮ ಈ ಪ್ರೀತಿಗೆ. ಸೊ ನನ್ನ ಈ ನೂರೊಂದು ನೆನಪಿನಲ್ಲಿ ಬರೋ ಗೆಸ್ಟ್ಗಳೆಲ್ಲ ನನ್ನ ಫ್ಯಾಮಿಲಿನೇ, ನನ್ನ extended family.
Oh, so nice of you.
so ನಾನು ನಿಮಗೊಬ್ಬ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂತ ಭಾವಿಸ್ತೀನಿ.
Definitely.
So thank you so much ನಿಮ್ಮ ಈ ಟೈಮ್ಗೆ. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ತುಂಬ ಪ್ರೋಗ್ರಾಮ್ ಮಾಡದೆ ಪ್ರಶ್ನೆ ಕೇಳದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮಿಂದ ನಾವು ಯಾವಾಗಲೂ ಜನ, ಸಿನಿಮಾ, ಸಿನಿಮಾ ಹಿಂದಿನ ಕತೆಗಳು, ಅದರ ಜೊತೆಗೆ ಇವಾಗ ಲೈಫಲ್ಲಿ ಕೆಲವು ವಿಚಾರಗಳನ್ನ ನನಗೆ ಗೊತ್ತಿಲ್ಲದೆ ಇರೋದನ್ನ ನಿಮ್ಮಿಂದ ನಾನು ಕಲ್ತ್ಕೊಂಡೆ. Thanks ನನಗೆ ಅದನ್ನು ಕಲಿಸ್ಕೊಟ್ಟಿದ್ದಕ್ಕೆ. ಬಹುಶಃ ಇದನ್ನು ನೋಡಿದಂಥ ವೀಕ್ಷಕರು ಸಾಕಷ್ಟು ನಿಮ್ಮಿಂದ ಕೆಲವು ವಿಚಾರಗಳನ್ನ ತಿಳ್ಕೊಂಡಿರ್ತಾರೆ. Thank you ಮಾ ನಿಮ್ಮ ಟೈಮ್ಗೆ, thank you so much.
ಅಯ್ಯೋ, ನೀವು thanks ಅಂತ ಹೇಳಲೇಬೇಡಿ. ಅದು it was written. ಋಣಾನ್ ಬಂಧ ಇದ್ದರೆ ಈ ಥರ ಕೂತ್ಕೊಂಡು ಮಾತಾಡೋಕ್ಕೆ ಸಾಧ್ಯ.
ನನಗೆ ನಿಮ್ಮ ತಾಯಿಯವ್ರ ಬಗ್ಗೆ, ತಂದೆಯವ್ರ ಬಗ್ಗೆ ದಾಖಲಿಸ್ಬೇಕು ಅನ್ನೋದು ಆಸೆ ಇತ್ತು. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಅಕ್ಕ ಅವರಿಂದ ಪ್ರಯಾಣ ಸ್ಟಾರ್ಟ್ ಮಾಡಿ ನಾನು ತುಂಬ ಹೆದರಿದ್ದು ಏನಂತಂದರೆ, ಅದೇ ಅಪ್ಪ ಅಮ್ಮ ಇಬ್ಬರು ಅಕ್ಕ ತಂಗಿರಾದ್ರೆ ನಾನು ಏನು ಮಾತಾಡಲಿ, ರಿಪೀಟ್ ಆಗಬಾರ್ದು ಜನ ನೋಡೋರಿಗೆ.
ಹ್ಞೂ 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 ಓಕೆ.
ಅಲ್ಲೂ ಅದೇ ಕೇಳ್ತಿದ್ದಾನೆ, ಇಲ್ಲೂ ಅದೇ ಕೇಳ್ತಿದ್ದಾನೆ. ಅಫ್ಕೋರ್ಸ್ ಅಪ್ಪ ಅಮ್ಮ ಅಂದ ತಕ್ಷಣ ಅದನ್ನೇ ಕೇಳಬೇಕಾಗತ್ತೆ. ಆದರೆ ಖಂಡಿತ ನಾನು ಪ್ರಿಪೇರ್ ಆಗಿ ಬಂದಿದ್ದಕ್ಕೂ ಇಲ್ಲಿ ನೀವು ನಿಮ್ಮ ಜೀವನದ ಬೇರೆನ ಹೇಳಿದ್ದಕ್ಕೂ ಸಂಬಂಧನೇ ಇಲ್ಲ.
ಹ್ಞೂ.
ಸೊ ನಿಮ್ಮಂಥ ಒಬ್ಬ ಅದ್ಭುತ ಅನ್ನೋದಕ್ಕಿಂತ ಹೆಚ್ಚಾಗಿ ಅಪರೂಪದ ವ್ಯಕ್ತಿನ ನನಗೆ ಪರಿಚಯ ಮಾಡಿಕೊಟ್ಟಿದ್ದ ನಮ್ಮ ಅಹೋರಾತ್ರ ಅವ್ರಿಗೆ ಇನ್ನೊಮ್ಮೆ ನಾನು thanks ಹೇಳ್ತೀನಿ.
ಅಯ್ಯೋ.
Thank you sir, ಮೇಡಮ್ನ ಕನೆಕ್ಟ್ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks ಅಂತ ಹೇಳ್ತಾ, ಸ್ನೇಹಿತರೆ ಇದಾಗಿತ್ತು ನಮ್ಮ ಆಶ್ರಯಿ ಮೇಡಮ್ ಅವರ ಬದುಕಿನ ಕತೆ, ಅವರ ನೂರೊಂದು ನೆನಪು, ಅವರ ತಂದೆ ತಾಯಿಯ ನೂರೊಂದು ನೆನಪು, ಅವರ ಪ್ರಾಣಿ ಪ್ರೀತಿಯ ನೂರೊಂದು ನೆನಪು. ಸೊ ಈ ಸರಣಿ ನಿಮಗೆ ಖುಷಿ ಕೊಟ್ಟಿದ್ರೆ, ನಮಗೆ ಸಿನಿಮಾ ಹೊರತಾಗಿ ಬೇರೆ ಕ್ಷೇತ್ರದ ಗಣ್ಯರನ್ನು ಮಾಡೋದಕ್ಕೆ ತುಂಬ ಆಸೆ. ಆದರೆ ಈ ಒಂದು ಪ್ರಯತ್ನಗಳನ್ನ ನೀವು ನೋಡಿ ಪ್ರೀತಿಸಿ ಬೆಂಬಲಿಸಿದಾಗ ನಮಗೆ ಇನ್ನಷ್ಟು ಈ ರೀತಿ ಪ್ರತಿಭೆಗಳನ್ನ, ಈ ಥರ ಅಪರೂಪದ ವ್ಯಕ್ತಿಗಳನ್ನ ಸಂದರ್ಶನ ಮಾಡೋದಕ್ಕೆ ಒಂದು ಇನ್ಸ್ಪೈರ್ ಮಾಡಿದಾಗುತ್ತೆ. ಸೊ ನಿಮಗೆ ಖುಷಿ ಕೊಟ್ಟಿದ್ರೆ ನಮ್ಮ ಶ್ರಮ ಸಾರ್ಥಕ ಅಂತ ತಿಳಿಸ್ತಾ, ನಿಮಗೆಲ್ಲ ಗೊತ್ತು ಈ ಕಾರ್ಯಕ್ರಮ ಮಾಡೋಕ್ಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ನಮ್ಮ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ಸಾಧಕರ ಕುಟುಂಬವನ್ನು ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಇಲ್ಲಿಗೆ ಈ ಸರಣಿನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.